ಕುಡಿಯುವ ನೀರಿನ ಪೈಪ್ ಡ್ಯಾಮೇಜ್, ಕಲುಷಿತ ನೀರು ಮಿಕ್ಸ್, ಸಾಂಕ್ರಾಮಿಕ ರೋಗ ಹರಡುವ ಆತಂಕದಲ್ಲಿ ಗ್ರಾಮಸ್ಥರು ಎಂದು ವರದಿ ಮಾಡಲಾಗಿತ್ತು. NKS News ವರದಿಯಿಂದ ಎಚ್ಚೆತ್ತ ಅಧಿಕಾರಿಗಳು ವರದಿ ಬಿತ್ತರಿಸಿದ ಮರುದಿನವೇ ಹುಮ್ನಾಬಾದ್ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ದೀಪಿಕಾ ಅವರು ಹಳ್ಳಿಖೇಡ ಕೆವಾಡಿ ಗ್ರಾಮಕ್ಕೆ ಕುಡಿಯುವ ನೀರಿನ ಪೈಪ್ ಒಡೆದು ಕಲುಷಿತ ನೀರು ಸೇರುವ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ತಕ್ಷಣ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಾಗೂ ಗ್ರಾಮ ಪಂಚಾಯತ್ ಸಿಬ್ಬಂದಿ ಅವರಿಂದ ಕುಡಿಯುವ ನೀರಿನ ಪೈಪ್ ತಮ್ಮ ಸಮ್ಮುಖದಲ್ಲಿಯೇ ರಿಪೇರಿ ಮಾಡುವ ತನಕ ಅಲ್ಲಿಯೇ ಇದ್ದು ರಿಪೇರಿ ಆದ ನಂತರ ತೆರಳಿದ್ರು. ಸ್ಥಳದಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ದೀಪಿಕಾ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಈರಣ್ಣ, ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. Shrimantrao Inchure, NKS TV4 news, Bidar.